ಇಂಗಳೇಶ್ವರ್ ಅಂತ ಹೇಳಿದಾಗ ಅದು ಮಹಾಮಾನವತವಾದಿ ಬಸವಣ್ಣನವರಿಗೆ ಜನ್ಮವನ್ನ ಕೊಟ್ಟಿರುವಂತ ಪುಣ್ಯ ಭೂಮಿ ಅಷ್ಟೇ ಅಲ್ಲ, ಇಡೀ ದೇಶದ ಸೇವೆಯನ್ನ ಮಾಡಬೇಕು ಎನ್ನುವ ತುಡಿತವನ್ನ ಹೊಂದಿರುವ ಬಹುದೊಡ್ಡ ದೇಶಭಕ್ತ ಯುವಕ ಪಡೆಯನ್ನ ಈ ನೆಲ ಹೊಂದಿದೆಯಲ್ಲ, ಅದಕ್ಕೋಸ್ಕರ ಮತ್ತೊಂದ್ಸಾರಿ ನಾನು ಇಂಗಳೇಶ್ವರದ ಈ ನೆಲಕ್ಕೆ ನನ್ನ ನಮನಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಬಹುಶಃ ನಮಗನ್ಸುತ್ತೆ, ನಮ್ಮ ಕಾಲೇಜನ್ನ ಓದ್ತಾ ಇರುವಂತ ಹುಡುಗರಿಗೆಲ್ಲ ನಾನು ಒಬ್ಬ ಶಿಕ್ಷಕನಾಗಿ ನೋಡ್ತಾ ಇರ್ಬೇಕಾದ್ರೆ, ಕಾಲೇಜ್ನಲ್ಲಿ ಓದ್ತಾ ಇರುವಂತ ಹುಡುಗರಿಗೆ, ಹೈಸ್ಕೂಲ್ ನಲ್ಲಿ ಓದ್ತಾ ಇರುವಂತ ಹುಡುಗರಿಗೆ ನಾನು ಕೇಳಿದ್ರೆ ಸಾಕು, ಅಪ್ಪ ನಿನ್ನ ನೆಚ್ಚಿನ ಹೀರೋ ಯಾರು ಅಂತ ಕೇಳಿದ್ರೆ, ನಿನ್ನ ಪಾಲಿನ ರೋಲ್ ಮಾಡೆಲ್ ಯಾರು ಅಂತ ಕೇಳಿದ್ರೆ, ಇವತ್ತು ನಮ್ಮ ಕಾಲೇಜ್ನ ಓದ್ತಾ ಇರುವಂತ ಹುಡುಗರು ಹೇಳ್ತಾರೆ, ಸರ್ ನನ್ನ ಪಾಲಿನ ನಿಜವಾದಂತ ಹೀರೋ ಯಾರು ಅಂತ ಕೇಳಿದ್ರೆ, ಸರ್ ದರ್ಶನ್ ಇದಾರಲ್ಲ, ಅವ್ರು ನನ್ನ ಪಾಲಿನ ನಿಜವಾದಂತ ಹೀರೋಗಳು. ಇನ್ನು ಕೆಲವು ಹುಡುಗರನ್ನ ಕೇಳಿದ್ರೆ ಸರ್ ಯಶ್ ಇದಾರಲ್ಲ, ಅವರು ನನ್ನ ಪಾಲಿನ ನಿಜವಾದಂತ ಹೀರೋಗಳು. ಇನ್ನು ಕೆಲವರನ್ನ ಕೇಳಿದ್ರೆ ಸಾಕು, ಸರ್ ಸಲ್ಮಾನ್ ಖಾನ್, ಶರೂಖ್ ಖಾನ್, ಅಮೀರ್ ಖಾನ್ ಅವರೆಲ್ಲ ಇದಾರಲ್ಲ, ಅವ್ರು ನನ್ನ ಪಾಲಿನ ನಿಜವಾದ ಹೀರೋಗಳು. ಇನ್ನು ಕೆಲವು ಹುಡುಗರಿಗೆ ಕೇಳಿದ್ರೆ ಸಾಕು, ಸರ್ ರೋಹಿತ್ ಶರ್ಮಾ ಇದ್ದಾನೆ, ವಿರಾಟ್ ಕೊಹ್ಲಿ ಇದ್ದಾನೆ, ಮೊನ್ನೆ ತಾನೇ ಬಂದಂತ ಅಭಿನವ್ ಇದ್ದಾರೆ, ಇವರೆಲ್ಲರೂ ನಮ್ಮ ಪಾಲಿನ ನಿಜವಾದ ಹೀರೋಗಳು ಅಂತ ಹೇಳ್ತಾ ಇದ್ದಾಗ ಗುರುಗಳಾಗಿ ನಮಗೆ ಅತ್ಯಂತ ನೋವಾಗುತ್ತೆ, ದುಃಖ ಆಗುತ್ತೆ. ಇಂಥವ್ರನ್ನೆಲ್ಲ ನಮ್ಮ ಹುಡುಗರು ಹೀರೋಗಳು ಅಂತ ಆರಾಧನೆ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ದೇಶದ ಭವಿಷ್ಯ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಹೇಳಿ ನನಗೆ ದುಃಖ ಆಗುತ್ತೆ. ಆದ್ರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ, ನಮ್ಮ ಪಾಲಿನ ನಿಜವಾದ ಹೀರೋಗಳು ಅವ್ರು ಅಲ್ಲ. ಯಾವುದೋ ಯಶನ ಫಿಲ್ಮ್ ಬಿಡುಗಡೆ ಆಗುತ್ತೆ ಅಂದಾಗ ಎಷ್ಟೋ ದೊಡ್ಡ ಕಟೌಟ್ ಅನ್ನ ಮಾಡಿ ಹಾಲಿನ ಅಭಿಷೇಕವನ್ನ ನಮ್ಮ ಹುಡುಗರೆಲ್ಲ ಹಾಕ್ತಾರಲ್ಲ, ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಸ್ನೇಹಿತರೆ, ನಮ್ಮ ಪಾಲಿನ ನಿಜವಾದ ಹೀರೋಗಳು ಅಂದ್ರೆ ಅವರಲ್ಲ. ಹಾಗಾದ್ರೆ ನಮ್ಮ ಪಾಲಿನ ನಿಜವಾದ ಹೀರೋಗಳು ಅಂದ್ರೆ ಯಾರು ಅಂತ ಕೇಳಿದ್ರೆ, ಜನ್ಮವನ್ನ ಕೊಟ್ಟಿರುವಂತಹ ಈ ಊರನ್ನ ಬಿಟ್ಟು, ಜನ್ಮ ಕೊಟ್ಟಿರುವಂತಹ ತಂದೆ ತಾಯಿಗಳನ್ನ ಬಿಟ್ಟು, ಹೆಂಡತಿ ಮಕ್ಕಳನ್ನ ಬಿಟ್ಟು, ಅಣ್ಣ ತಮ್ಮಂದಿರನ್ನ ಬಿಟ್ಟು, ದೇಶದ ಗಡಿಯಲ್ಲಿ ಕೊರೆಯುವ ಚಳಿಯಲ್ಲಿ ವೈರಿಗಳ ಬಂದೂಕಿಗೆ ಎದೆಯನ್ನ ಕೊಟ್ಟು ಹಗಲಿರುಳು ದೇಶದ ಸೇವೆಯನ್ನ ಮಾಡ್ತಾ ಇದ್ದಾರಲ್ಲ ವೀರ ಸೈನಿಕರು, ಅವರು ನಮ್ಮ ಪಾಲಿನ ನಿಜವಾದ ಹೀರೋಗಳು ಅನ್ನೋದನ್ನ ನಾವ್ಯಾರು ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಎಂತಹ ತ್ಯಾಗ ನಮಗ್ ಗೊತ್ತಿದೆ. ಈಗ ತಾನೇ ಮಳೆ ಬಂತು ಅಂದ್ರೆ ನಮಗೆ ಯಾವಾಗ ಮನೆಗೆ ಓಡ್ ಹೋಗ್ಬೇಕು ಅಂತ ಕಾಯ್ತೇವೆ. ಗಾಳಿ ಜೋರಾಗಿ ಬೀಸ್ತಾ ಇದೆ, ಈ ಗಾಳಿಯನ್ನ ತಡ್ಕೊಳ್ಳೋದಕ್ಕೆ ನಮಗೆ ಆಗೋದಿಲ್ಲ. ಆದ್ರೆ ಸ್ನೇಹಿತರೆ, ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ, ಈ ದೇಶದ ಸೈನಿಕರಿದ್ದಾರಲ್ಲ, ಇವತ್ತು ಕಾರ್ಯಕ್ರಮ ಏನು ಸಡಗರ ಸಂಭ್ರಮ, ಯಾವ್ದೋ ಫಿಲ್ಮ್ ಸ್ಟಾರ್ ಬಂದ್ರೆ ಜನ ಸೇರ್ತಾರೆ, ರಸಮಂಜರಿ ಕಾರ್ಯಕ್ರಮ ನಡೀತು ಅಂದ್ರೆ ಜನ ಸೇರ್ತಾರೆ, ಯಾವ್ದೋ ರಾಜಕಾರಣಿ ಇವತ್ತಿದ್ದು ನಾಳೆ ಹೋಗ್ತಾನೆ ಅಂದ್ರೆ ಅವರಿಗೆಲ್ಲ ಜೈಕಾರ ಹಾಕೋದಕ್ಕೆ ಜನ ಸೇರ್ತಾರೆ.
ಆದ್ರೆ ಅವರಿಗೆಲ್ಲ ನಾವು ಜೈಕಾರ ಹಾಕೋದು ಬೇಕಾಗಿಲ್ಲ. ಭಾರತ ಮಾತೆಯ ನನ್ನ ಉಸಿರು ಅಂತ ಹೇಳಿ ತಮ್ಮ ಉಸಿರನ್ನು ಕೂಡ ಕೊಡೋದಕ್ಕೆ ಸಿದ್ಧವಾಗಿ ದೇಶದ ಸೇವೆಯನ್ನ ಗೈದು ಬರುವಂತಹ ಬೀರಪ್ಪ ಅನ್ನುವಂತಹ ಸೈನಿಕರಿದ್ದಾರಲ್ಲ, ಅವರಿಗೆ ನಾವು ಜೈಕಾರವನ್ನ ಹೇಳ್ಬೇಕಲ್ವಾ? ಅವರು ನಮ್ಮ ಪಾಲಿನ ನಿಜವಾದ ಹೀರೋಗಳು ಅಲ್ವಾ ಅವರು? ಹಾಗಾದ್ರೆ ಯಾರು ನೀವು ನೋಡ್ತಾರೆ, ಇವತ್ತು ಕೂಡ ನಮಗೆ ಚಳಿ ತಡ್ಕೊಳಕ್ ಆಗೋದಿಲ್ಲ. ಆದ್ರೆ ಕಾಶ್ಮೀರದಂತ ಪ್ರದೇಶದಲ್ಲಿ ಕೊರೆಯುವ ಚಳಿ, ಮೈನಸ್ ಡಿಗ್ರಿ ಸೆಲ್ಸಿಯಸ್ ಇರುವಂತ ಉಷ್ಣಾಂಶದಲ್ಲಿ ಗ್ಲೌಸ್ ಸಗದ್ರೆ ಸಾಕು, ಬಟ್ಟೆಯನ್ನ ಬಿಚ್ಚಿದ್ರೆ ಸಾಕು, ಕೈಗಳೆಲ್ಲ ಮರಗಟ್ಟುವ, ರಕ್ತ ಹೆಪ್ಪುಗಟ್ಟುವಂತ ಪರಿಸ್ಥಿತಿಯಲ್ಲೂ ಕೂಡ ಭಾರತ ಮಾತೆಗೋಸ್ಕರ ನನ್ನ ಜೀವ ಮೀಸಲು ಅಂತ ತಿಳ್ಕೊಂಡು ದೇಶದ ಸೇವೆಯನ್ನ ಗೈಯುವ ಸೈನಿಕರ ಋಣವನ್ನ ನಾವ್ಯಾರೂ ಕೂಡ ತೀರ್ಸೋದಕ್ಕೆ ಸಾಧ್ಯನೇ ಇಲ್ಲ. ಏನ್ ಹೇಳ್ತಾರೆ ಸೈನಿಕರು? ಅವ್ರು ಹೇಳ್ತಾರೆ, ಅಮ್ಮ ಭಾರತ ಮಾತೆ, ನೀನು ಕೋಟಿ ದೇವತೆಗಳ ಹೆತ್ತೊಡಲು, ಹಿಮಾಲಯವೇ ನಿನ್ನ ಕಿರೀಟ, ಕಾಶ್ಮೀರವೇ ನನ್ನ ಲಲಾಟ, ಬರ್ಮಾ ಬಲೂಚಿಸ್ತಾನಗಳೇ ನನ್ನ ಭುಜಗಳು, ಗಂಗೆ ಯಮುನೆಯರೇ ತಾಯಿ ಭಾರತ ಮಾತೆಯ ಕೊರಳ ಮಾಂಗಲ್ಯ, ದೆಹಲಿ ಅವಳ ಹೃದಯ, ನಾಗಪುರ ಅವಳ ನಾಭಿ, ವಿಂಧ್ಯ ಪರ್ವತವೇ ಅವಳ ಸೊಂಟ, ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವ ನರ್ಮದಾ ನದಿ ತಾಯಿ ಭಾರತ ಮಾತೆಯ ಸೊಂಟದಲ್ಲಿ ಮಿನುಗುತ್ತಿರುವ ಸುಂದರವಾದ ಚಿನ್ನದ ಡಾಬು, ಅವಳ ಕಾಲುಗಳೇ ಪೂರ್ವ ಪಶ್ಚಿಮ ಘಟ್ಟಗಳು, ಪಾದ ಪದ್ಮಾಂಗಗಳೇ ಕನ್ಯಾಕುಮಾರಿ, ಶ್ರೀಲಂಕಾ ತಾಯಿ ಭಾರತ ಮಾತೆಯ ಚರಣಕ್ಕೆ ಆ ದೇವರು ಅರ್ಪಿಸಿದ ಸುಂದರವಾದ ಗುಲಾಬಿ ಹೂವು. ಸಮುದ್ರ ಮಾತೆ ತಾಯಿ ಭಾರತ ಮಾತೆಯ ಚರಣವನ್ನು ತೊಳೆಯುತ್ತಲಿದ್ದಾಳೆ, ವಾಯುದೇವ ಚಾಮರವನ್ನು ಬೀಸುತ್ತಲಿದ್ದಾನೆ, ಸೂರ್ಯ ಚಂದ್ರರು ಆರತಿಯನ್ನೆತ್ತಿ ತಿಲಕವನ್ನಿಡುತ್ತಿದ್ದಾರೆ. ये वंदन की भूमि है, अभिनंदन की भूमि है, अर्पण की भूमि है और एकमात्र तर्पण की भूमि है. बिंदु बिंदु गंगा है, कंकर कंकर शंकर है, जिएंगे तो इसके लिए और मरेंगे तो इसके लिए ಅಂತ ಹೇಳ್ತಾರಲ್ಲ ಆ ವೀರ ಸೈನಿಕರು, ಅವ್ರಿಗೊಂದ್ಸಾರಿ ನಾವು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಬೇಕಲ್ಲ. ಅವ್ರು ಹೇಳ್ತಾರೆ, ಅಮ್ಮ ನಾವು ಹುಟ್ಟಿದ್ದು ಈ ದೇಶಕ್ಕೋಸ್ಕರ, ಅಮ್ಮ ನಾನು ಬದುಕಿದ್ರು ಕೂಡ ಈ ದೇಶಕ್ಕೋಸ್ಕರ, ನಾನು ಸತ್ರು ಕೂಡ ಈ ದೇಶಕ್ಕೋಸ್ಕರ. ಅಷ್ಟೇ ಅಲ್ಲ, ನಾನು ಸತ್ತ ಮೇಲೆ ನನ್ನ ದೇಹವನ್ನ ಸುಟ್ಟು ಅದರ ಬೂದಿಯನ್ನ ತೆಗೆದುಕೊಂಡು ಹೋಗಿ ನೀವು ಗಂಗಾ ನದಿಯಲ್ಲಿ ತೇಲಿ ಬಿಡಬೇಕಾದ್ರೆ ಆ ಬೂದಿಗೆ ನೀವೇನಾದ್ರೂ ಕಿವಿಗೊಟ್ಟು ಹೇಳಿದ್ರೆ, ಕೇಳಿದ್ರೆ ಸಾಕು, ನಾನಲ್ಲ ನನ್ನ ದೇಹದ ಬೂದಿ ಕೂಡ ಹೇಳ್ತಾ ಇರತ್ತೆ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾರಲ್ಲ, ಹಾಗೆ ಇಡೀ ದೇಶಕ್ಕೋಸ್ಕರ ಬದುಕುವ ಆ ವೀರ ಸೈನಿಕರ ಋಣವನ್ನ ನಾವ್ ಯಾವತ್ತೂ ಕೂಡ ತೀರ್ಸೋದಕ್ಕೆ ಸಾಧ್ಯ ಇಲ್ಲ. ನಮಗ್ ಗೊತ್ತಿದೆ, ಮೊನ್ನೆ ತಾನೇ ಕಣ್ಣಿಗೆ ಕಟ್ಟಿದ ಒಂದು ಘಟನೆ ಏನು, ಪಾಕಿಸ್ತಾನ ನಮ್ಮ ವೈರಿ ರಾಷ್ಟ್ರ ಇದೆ. ಹಾಗಾದ್ರೆ ರಾಷ್ಟ್ರ ನಮ್ ಜೊತೆ ನೇರವಾಗಿ ಯುದ್ಧವನ್ನ ಮಾಡಿ ಗೆಲ್ಲೋದಕ್ಕೆ ಇವತ್ತಿಗೂ ಕೂಡ ಆಗಿಲ್ಲ. 4 ಸಾರಿ ಯುದ್ಧಕ್ಕೆ ಬಂದ್ರು, ಮಣ್ಣನ್ನ ಮುಕ್ಕಿ ಹೋದ್ರು. ಆದ್ರೆ ನಮ್ಮ ವೈರಿಗಳು ಮಾತ್ರ ಹೇಗಾದ್ರೂ ಮಾಡಿ ಭಾರತವನ್ನ ನಾಶ ಮಾಡಬೇಕು ಅಂತ ಬಯಸ್ತಾರೆ, ಅದವ್ರ ಕನಸು. ಆದ್ರೆ ಇವತ್ತು ಕೂಡ ಭಾರತ ತಲೆ ಎತ್ತಿ ನಿಂತಿದೆ. ಭಾರತ ಸದಾ ವಿಜಯದ ಮಾಲೆಯನ್ನ ಧರಿಸಿದೆ. ಅಂದ್ರೆ ಅದಕ್ಕೆ ಕಾರಣ ಯಾರು? ಮೊನ್ನೆ ತಾನೇ ನಾವು ನೋಡಿದ್ವಲ್ಲ, ಏನು ಯಾರೋ ಒಬ್ಬ ಅಪ್ಪ, ಪಾಪ ಮಗ, ಒಬ್ಬನೇ ಮಗ ಓದಿಸ್ತಾರೆ, ಮಗ PUC ಅಲ್ಲಿ ಒಳ್ಳೆ ರಿಸಲ್ಟ್ ಅನ್ನ ಮಾಡಿದ್ದಾರೆ. ಕನಸ್ಕಂಡ್ರು ಏನು, ನಮ್ ದೇಶದ ಸ್ವರ್ಗ ಕಾಶ್ಮೀರಕ್ಕೆ ಹೋಗ್ಬೇಕು, ಪ್ರವಾಸ ಮಾಡಿ ಬರ್ಬೇಕು. ಆಗ್ತಾನೆ ಮದುವೆ ಆದಂತ ಗಂಡ ಹೆಂಡತಿ ಕಾಶ್ಮೀರಕ್ಕೆ ಹೋಗ್ಬೇಕು, ನಾವಲ್ಲಿ ಪ್ರವಾಸ ಮಾಡಿ ಬರ್ಬೇಕು ಅಂತ ಹೇಳಿ ಮೊನ್ನೆ ತಾನೇ ಪ್ರವಾಸಕ್ಕೆ ಹೋದ್ರಲ್ಲ, ಏನಾಯ್ತು? ಆ ಪಾಪಿ ಭಯೋತ್ಪಾದಕರು ಬಂದು ಕಟ್ಕೊಂಡಿರುವಂತ ಹೆಂಡತಿಯ ಎದುರುಗಡೆ, ಇರುವಂತ ಮಕ್ಕಳ ಎದುರುಗಡೆಗೆ ನಿಮ್ಮ ಜಾತಿ ಯಾವುದು, ನಿಮ್ಮ ಧರ್ಮ ಯಾವುದು ಅಂತ ಕೇಳಿ ಅವರ ತಲೆಗೆ ಗುಂಡನ್ನ ಇಟ್ಟು ಪ್ರಾಣವನ್ನ ತೆಗೆದ್ರಲ್ಲ, ಎಷ್ಟು ಜನ ತಾಯಂದಿರು ವಿಧೇಯರಾದ್ರು, ತಮ್ಮ ಹಣೆಯ ಮೇಲಿದ್ದಂತಹ ಸಿಂಧೂರವನ್ನ ಕಳ್ಕೊಂಡ್ಬಿಟ್ರು. ದೇಶ ಎಲ್ಲ ದುಃಖಿಸ್ತಾ ಇತ್ತು, ಭಾರತಕ್ಕೆ ಅವಮಾನ ಆಯ್ತು. ಆದ್ರೆ ಭಾರತಕ್ಕೆ ಅವಮಾನ ಆದಾಗ ಈ ದೇಶದ ಭಾರತ ಮಾತೆಯ ಹೆಮ್ಮೆಯ ಸುಪುತ್ರರು, ಈ ಎಲ್ಲ ವೀರ ಸೈನಿಕರು ಹೇಳಿದ್ರು, ತಾಯಿ ಭಾರತ ಮಾತೆಯನ್ನ ಯಾವತ್ತೂ ಕೂಡ ನಾವು ತಲೆ ತಗ್ಸೋದಕ್ಕೆ ಬಿಡೋದಿಲ್ಲ, ನನ್ನ ತಾಯಂದಿರ ಹಣೆಯ ಮೇಲಿನ ಕುಂಕುಮವನ್ನ ಆ ಅಳಿಸಿದ ಪಾಪಿಗಳನ್ನ ಬಿಡೋದಿಲ್ಲ ಅಂತ ತಿಳ್ಕೊಂಡು ಆ ದೇಶದ ಮೇಲೆ ಯುದ್ಧನೇ ಮಾಡದೆ ನಮ್ಮ ದೇಶದಲ್ಲೇನೆ ಇದ್ದುಕೊಂಡು ಆ ಇಡೀ ಪಾಪಿ ಭಯೋತ್ಪಾದಕರ ನೆಲೆಗಳನ್ನ ಧ್ವಂಸ ಮಾಡಿ ಯಾರ್ಯಾರು ತಾಯಂದಿರು ತಮ್ಮ ಹಣೆಯ ಮೇಲಿನ ಸಿಂಧೂರವನ್ನ ಕಳ್ಕೊಂಡಿದ್ರೋ ವಿಜಯದ ಮಾಲೆಯನ್ನ ತೊಟ್ಟು ಆ ತಾಯಂದಿರಿಗೆ ಸಿಂಧೂರದ ತಿಲಕವನ್ನ ತೊಡಿಸಿದ್ರಲ್ಲ, ಹಾಗೆ ಸಿಂಧೂರದ ತಿಲಕವನ್ನ ತೊಡಗಿಸಿದ ನೂರಾರು ಜನ ಸೈನಿಕರಲ್ಲಿ ಇಂಗಳೇಶ್ವರದ ಜನ ಹೆಮ್ಮೆ ಪಡಬೇಕು. ಆ ತಾಯಿ ಭಾರತ ಮಾತೆಗೆ ಸಿಂಧೂರದ ತಿಲಕವನ್ನ ಇಟ್ಟಂತ ನಮ್ಮ ಊರಿನ ಒಬ್ಬ ಮಗ ಅದು ಬೀರಪ್ಪ ಅಂತ ಹೇಳೋದಕ್ಕೆ ನಾವು ನೀವುಗಳೆಲ್ಲ ಅಭಿಮಾನ ಪಡ್ಬೇಕಲ್ವಾ, ಹೆಮ್ಮೆ ಪಡ್ಬೇಕಲ್ವಾ? ಅಂತ ಒಬ್ಬ ದೇಶಭಕ್ತ ಸೈನಿಕ 17 ವರ್ಷಗಳ ಕಾಲ ರೀ, ಒಂದಲ್ಲ ಎರಡಲ್ಲ 17 ವರ್ಷಗಳ ಕಾಲ. ನಮ್ಮ ಮಕ್ಕಳೆಲ್ಲ ಕುಳಿತಿದ್ದಾರೆ, ನಾಳೆ ಅವರನ್ನ ಇಲ್ಲೇ ಬಾಗೇವಾಡಿಗೆ ಒಂದು ಸ್ಕೂಲಿಗೆ ಹಾಕ್ಬೇಕು ಅಂದ್ರೆ ಅಳ್ತಾರೆ, ಎಲ್ಲೋ ಕಾಲೇಜಿಗೆ ಹಾಕ್ಬೇಕು ಅಂದ್ರೆ ಅಳ್ತಾರೆ, ನಾವ್ ಅಳ್ತೇವೆ, ತಂದೆ ತಾಯಿ ಅಳ್ತಾರೆ, ಯಾಕೆ ನಮ್ಮ ಮಗ ಎಲ್ಲೋ ಹೋಗ್ಬೇಕಲ್ಲ ಅಂತ ಹೇಳಿ. ಆದ್ರೆ ಹೆಮ್ಮೆ ಪಡ್ಬೇಕಲ್ವಾ? ಇವರೆಲ್ಲ ಯಾಕೆ ದೇಶಕ್ಕೋಸ್ಕರ ಹೋರಾಡ್ಬೇಕು? ದೇಶದೊಳಗಡೆ ಇರುವಂತ ನಾವುಗಳೆಲ್ಲ ರಾಜಕಾರಣ ಮಾಡ್ತೇವೆ, ಜಾತಿ ಹೆಸರಿನಲ್ಲಿ ಹೊಡೆದಾಡ್ತೇವೆ, ಧರ್ಮದ ಹೆಸರಿನಲ್ಲಿ ಹೊಡೆದಾಡ್ತೇವೆ. ಆದ್ರೆ ಈ ದೇಶದ ಸೇವೆಯನ್ನ ಸಲ್ಲಿಸುವಂತ ಈ ಎಲ್ಲ ವೀರ ಸುಪುತ್ರರು ಅವರು ಜಾತಿ ನೋಡ್ಲಿಲ್ಲ, ಧರ್ಮ ನೋಡ್ಲಿಲ್ಲ, ನೋಡಿದ್ದು ಒಂದೇ ಒಂದೇ, ಯಾವುದು ಅದು? ತಾಯಿ ಭಾರತ ಮಾತೆ ಮಾತ್ರ. ತಾಯಿ ಭಾರತ ಮಾತೆ ಸದೃಢವಾಗಿರ್ಬೇಕು. ದೇಶದಲ್ಲಿರುವ 140 ಕೋಟಿಗೆ ಹೆಚ್ಚು ಜನ ಅವರೆಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅನ್ನುವಂತ ಏಕೈಕ ಕಾರಣಕ್ಕೆ ತಮ್ಮ ಕುಟುಂಬವನ್ನ ತ್ಯಾಗ ಮಾಡಿ ತಮ್ಮ ಜೀವ.